ಎಸ್, ಹಾಗಿದ್ರೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿಗೆ ಕೋಕ್ ಹಾಕಲಾಗತ್ತಾ, ಬ್ರೇಕ್ ಹಾಕಲಾಗತ್ತಾ? ಈ ಬಗ್ಗೆ ಏನ್ ಹೇಳ್ತಾರೆ ಸಚಿವರುಗಳು? ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಪರಿಷ್ಕರಣೆಯಾಗಬೇಕು ಅಂತ ಆಹಾರ ಸಚಿವರು ಮಾತನಾಡಿದ್ದಾರೆ. ಸುವರ್ಣ ನ್ಯೂಸ್ಗೆ ಆಹಾರ ಸಚಿವ KH Muniyappa ಹೇಳಿಕೆ ಕೊಟ್ಟಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಮಾತ್ರ ಸಿಗಬೇಕು, ಅದರ ಅರ್ಥ ಗ್ಯಾರಂಟಿಗಳಿಗೆ ಕತ್ರಿ ಹಾಕಬೇಕು ಅಂತಲ್ಲ. ಶಕ್ತಿ ಯೋಜನೆ ಅಥವಾ ಗೃಹ ಜ್ಯೋತಿಗೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಗ್ಯಾರಂಟಿ ಕತ್ರಿ ಹಾಕಬೇಕು ಅಂತ ನಾನು ಹೇಳಲ್ಲ, ಆದ್ರೆ ಪರಿಷ್ಕರಣೆಯಾಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. suvarna news ಜೊತೆ ಮಾತನಾಡಿದ್ರು ಆಹಾರ ಸಚಿವ KH Muniyappa. Muniyappa ಅವರ ಹೇಳಿಕೆ ಇಲ್ಲಿದೆ ಕೇಳಿ.
ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಗ್ಯಾರಂಟಿ ಪ್ರೋಗ್ರಾಮ್ಗಳು ಈಗ ದೆಹಲಿ ತಲುಪಿವೆ. ದೆಹಲಿ ತಲುಪಿದ್ದು ಉಸ್ತುವಾರಿಗಳನ್ನ ಭೇಟಿಯಾಗಿರುವಂತಹ ಹಿರಿಯ ಸಚಿವರುಗಳು ತಮ್ಮದೇ ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಹಿರಿಯ ಸಚಿವರಾದಂತಹ ಮುನಿಯಪ್ಪ ಅವರಿದ್ದಾರೆ. ಸರ್, ಗ್ಯಾರಂಟಿಗಳ ಬಗ್ಗೆ ಈಗ ಬಹುದೊಡ್ಡ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕತ್ತರಿ ಹಾಕಬೇಕು ಅನ್ನುವಂಥದ್ದು ಅಥವಾ ಬೇರೆ ರೂಪದಲ್ಲಿ ಕೊಡಬೇಕು ಅನ್ನುವಂಥ ಚರ್ಚೆಗಳು ಶುರುವಾಗಿರುವಂಥದ್ದು.
ಗ್ಯಾರಂಟಿ ಯೋಜನೆಗಳನ್ನು ನಾವು ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ. ಆ ಮ್ಯಾನಿಫೆಸ್ಟೋಲ್ಲಿ ಹೇಳಿದ ಪ್ರಕಾರ ನಾವು ಜಾರಿ ಮಾಡಿದ್ದೀವಿ. ಜಾರಿ ಮಾಡುವಾಗ ಹಿಂದೆ ಇದ್ದಂಥ ಕಾರ್ಡ್ಗಳು ಸುಮಾರು 1 ಕೋಟಿಗಿಂತ ಹೆಚ್ಚಿಗೆ, ಅಂದರೆ 4 ಕೋಟಿ 50 ಲಕ್ಷ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. ಹಿಂದೆ ನಾವು ಸರ್ಕಾರ BJPಯವರಿದ್ದಂಥ ಕಾಲದಲ್ಲಿ 2,95,000 ಕಾರ್ಡು ಪೆಂಡಿಂಗ್ ಇತ್ತು. ಆ ಪೆಂಡಿಂಗ್ ಕಾರ್ಡನ್ನು ಪರಿಷ್ಕರಣೆ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಅದರ ಪ್ರಕಾರ ಒಂದು 40 62,000 ಮತ್ತು 1,76,000, ಅಂದರೆ 2,38,000 ಕಾರ್ಡುಗಳು. ಇದನ್ನು ಪರಿಷ್ಕರಣೆ ಮಾಡಿದಾಗ ಇವು BPLಗೆ ಒಳಪಡ್ತವೆ, ಇವರಿಗೆ ಅಕ್ಕಿಯನ್ನು ಕೊಡಬೇಕು ಅಂತ ತೀರ್ಮಾನ. ಉಳಿದಂಥ 30 ರಿಂದ 40 ಸಾವಿರ ಕಾರ್ಡ್ಗಳು APLಗೆ ಟ್ರಾನ್ಸ್ಫರ್ ಆಗ್ತವೆ. APLನಲ್ಲಿ ಕೂಡ ಅವರು ಬಯಸಿದರೆ ಅಕ್ಕಿಯನ್ನು ಕೊಡ್ತೇವೆ. ಒಂದು ಕುಟುಂಬಕ್ಕೆ 10 kg ಅಕ್ಕಿ ಕೊಡಬೇಕಾಗ್ತದೆ, 15 ರೂಪಾಯಿ ಅವರು ಕೊಡಬೇಕಾಗ್ತದೆ, 19 ರೂಪಾಯಿ ಅವರಿಗೆ ಸಬ್ಸಿಡಿ ಇರ್ತದೆ. ಪರಿಷ್ಕರಣೆ ಅನ್ನೋ ಪದದ ಅರ್ಥ ಏನಂದರೆ, ಕಾರ್ಡ್ ಇರೋದ್ರಲ್ಲಿ ಯಾರು BPL ಬರ್ತಾರೆ, ಯಾರು APL ಬರ್ತಾರೆ. BPL ಅಂದರೆ ಕೂಲಿ ಕಾರ್ಮಿಕರಿರ್ತಾರೆ, ಕಟ್ಟಡದ ಕಾರ್ಮಿಕರಿರ್ತಾರೆ, ವ್ಯವಸಾಯದ ಕಾರ್ಮಿಕರಿರ್ತಾರೆ. ಹೆಚ್ಚಿನ ಜನ ಇದಕ್ಕೆ ಬಿಲೋ ಪಾವರ್ಟಿ ಲೈನ್ ಬರ್ತಾರೆ, ಅವ್ರಿಗೆ BPL ಆಗ್ತದೆ.
ಬಿಲೋಪ
ಅನುಕೂಲ ಇರುವಂಥವ್ರಿಗೆ APL card. APL ಕಾರ್ಡಲ್ಲಿ ಯಾರು ಬಯಸಿದ್ರೆ ಅವ್ರಿಗೂ ಕೂಡ ಅಕ್ಕಿ ಕೊಡುವಂಥ ಕಾರ್ಯಕ್ರಮ.
ಅಲ್ಲ, ಈಗ ಪ್ರಶ್ನೆ ಮತ್ತೆ ನೀವು ಅಂದ್ರೆ ಎಲ್ಲ ಹಿರಿಯ ಸಚಿವರು ಸೇರ್ಕೊಂಡು ಹೈಕಮಾಂಡ್ ಉಸ್ತುವಾರಿಗಳ ಜೊತೆ ಇದನ್ನ ಪರಿಷ್ಕರಣೆ ಮಾಡುವ ಅಗತ್ಯ ಇದೆ, ಕತ್ತರಿ ಹಾಕುವ ಅಗತ್ಯ ಇದೆ ಅನ್ನುವಂಥ ಚರ್ಚೆಗಳು ಮಾಡಿದ್ದೀರಿ ಅನ್ನುವಂಥ ಸರ್.
ಇಲ್ಲ, ನಾನು ಈ ವಿಷಯದಲ್ಲಿ ವಿಚಾರ ಮಾಡಿಲ್ಲ. ನಾನು ಅವರನ್ನು ಮಾತಾಡಿದ್ದು ಒಳ ಮೀಸಲಾತಿ ಏನು ಸರ್ವೋಚ್ಚ ನ್ಯಾಯಾಲಯದ ಜಡ್ಜ್ಮೆಂಟ್ ಇದೆ, ಆ ಜಡ್ಜ್ಮೆಂಟ್ನಲ್ಲಿ ಇಡೀ ರಾಷ್ಟ್ರದಲ್ಲಿರುವ ಯಾವುದೇ ರಾಜ್ಯದಲ್ಲಿ SC ST ಗ್ರೂಪ್ಗಳೇನಿದೆ, ಆ ಗ್ರೂಪ್ಗಳ ಒಳಗಡೆ ಇರುವಂಥ ಉಪಜಾತಿಗಳಿಗೆ ಆ ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ವಿದ್ಯಾರ್ಹತೆ ಮತ್ತು ಸರ್ಕಾರಿ ಕೆಲಸ, ಆರ್ಥಿಕ ಪರಿಸ್ಥಿತಿ ಇವೆಲ್ಲವನ್ನು ಕೂಡ ಆ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರ ಕೊಡಬೇಕು ಅನ್ನೋದು ಒಂದೇ ಈ ಹೋರಾಟ 35 ವರ್ಷದಿಂದ ದಕ್ಷಿಣ ಭಾರತದಲ್ಲಿ ಮಂದಕೃಷ್ಣ ಮಾದಿಗ ಶುರು ಮಾಡಿದೆ. ಅದು ಕರ್ನಾಟಕಕ್ಕೂ ಹಬ್ಬಿತು, ಅದು ಆಂಧ್ರ ಪ್ರದೇಶದಲ್ಲಿ ಮೊದಲು ಶುರುವಾಯಿತು. ಆದರೆ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರಿದ್ದಾಗ ವರ್ಗೀಕರಣ ಆಗಬೇಕು ಅಂತ ಪಾರ್ಲಿಮೆಂಟ್ ಕಳಿಸಿಕೊಟ್ಟಿದ್ರು ಕೇಂದ್ರ ಸರ್ಕಾರಕ್ಕೆ. ಅದಾದಮೇಲೆ ಕಾಂಗ್ರೆಸ್ ಪಕ್ಷ YSR Rajashekhara Reddy ಅವರು ಕೂಡ ರೆಕಮೆಂಡ್ ಮಾಡಿದರು. ಆಂಧ್ರ ಪ್ರದೇಶ ಎರಡು ಭಾಗ ಆಗಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಆದಾಗ ಕೂಡ ಅಲ್ಲಿನ ಸಂಬಂಧಪಟ್ಟ ಮಂತ್ರಿಗಳು ಕೂಡ ಕಳಿಸಿದರು. ಇದರ ಮೂಲ ಉದ್ದೇಶ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ, ಯಾಕೆ ಸ್ವಾತಂತ್ರ್ಯ ಹೋರಾಟ ಮಾಡ್ತೀವಿ ಅಂದರೆ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿ ಅವರು ಯಾವುದೇ ಧರ್ಮ ವರ್ಗದವರಾಗಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದು. ಆ ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ, ಆ ಸಂವಿಧಾನದಲ್ಲಿ ಎಲ್ಲ ಜನರಿಗೂ ಕೂಡ ಈ ಒಂದು ಮುಂದುವರೆದಂಥ ಸಮಾಜಗಳಲ್ಲಿ ಕೂಡ ಬಡವರಿಗೆ ಸಹಾಯ ಮಾಡಬೇಕನ್ನೋದೇ ಸಂವಿಧಾನದ ಒಂದು ಆಸೆ.
ಆಶಯ. ಸೊ ಅದರಂತೆ ಸರ್ಕಾರ ಮಾಡಬೇಕು ಅನ್ನೋದು ನಿಮ್ಮ ಆಗ್ರಹ.
ಆದ್ದರಿಂದ ಸರ್ಕಾರ ಮಾಡಬೇಕು.
ಆದ್ರೆ ಈಗ ಚರ್ಚೆ ಆಗ್ತಾ ಇರೋದು ಈ ಎರಡು ಸಿಕ್ಕಾಪಟ್ಟೆ ಹೊರೆ ಆಗ್ತಾ ಇದಾವೆ. ಏನು ಈ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಸರ್ಕಾರಕ್ಕೆ ತುಂಬಾ ಹೊರೆ ಆಗ್ತಾ ಇದಾವೆ. ಇದಕ್ಕೆ ಅರ್ಹರಿಗೆ ಕೊಡೋಣ, ಆದ್ರೆ ಉಳಿದಂಗೆ ಒಂದಷ್ಟು ಪರಿಷ್ಕರಣೆ ಅಥವಾ ಕತ್ರಿ ಹಾಕಬೇಕು ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಹೈಕಮಾಂಡ್ ಅಂಗಳಕ್ಕೂ ತಲುಪಿದೆ. ಈ ಬಗ್ಗೆ ಹಿರಿಯ ಸಚಿವರುಗಳು ಕೂಡ ಇದನ್ನ ನೋಡಿ ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥದ್ದು ಸರ್.
ನಾನು ಯಾರೂ ಹೇಳಿಲ್ಲ. ಪರಿಷ್ಕರಣೆ ವಿಷಯ ನೀವು ಕೇಳಿದಿರಿ, ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಅಂತ ತಾವು ಹೇಳಿದಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.